ದೇವಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದಲಂಕಾರ ಮನಸ್ಸಿನುದ್ಧಾರ ಭಾವವಂ ಕ್ಷುಲ್ಲ ಜಗದಿಂ ಮೇಲೊಯ್ಯುದಾವುದಾದೊಡಮೊಳಿತು ಮಂಕುತಿಮ್ಮ. ಭಗವಂತನ ಪೂಜೆಯನ್ನು ನಾವು ಮಾಡ್ತೇವೆ, ಭಜನೆಯನ್ನು ಮಾಡ್ತೇವೆ, ಪ್ರಸಾದವನ್ನು ಸ್ವೀಕರಿಸ್ತೇವೆ. ಅದು ಜೀವನಕ್ಕೊಂದು ಅಲಂಕಾರ ಅಷ್ಟೇ ಅಲ್ಲ, ಮನಸ್ಸಿನ ಉದ್ಧಾರ ಎಂಬುದಾಗಿ ಹೇಳ್ತಾರೆ. ಯಾವುದಾದರೂ ಒಂದು ಸಾಧನೆ ನಮ್ಮ ಜೀವನದಲ್ಲಿ ಬೇಕು. ಅದರಿಂದ ನಮ್ಮ ಮನಸ್ಸು ಅಧೋಮುಖವಾಗಿ ಚಲಿಸುವುದನ್ನು ಊರ್ಧ್ವಮುಖಗೊಳಿಸಲಿಕ್ಕೆ ಸಾಧ್ಯ. ಪೂಜೆಯೋ ಭಜನೆಯೋ ಧ್ಯಾನವೋ ಜಪವೋ ಇದೆಲ್ಲ ಸಾಧನೆಗಳ ಉದ್ದೇಶ ಒಂದೇ, ನಮ್ಮ ಮನಸ್ಸನ್ನು ಉದ್ಧಾರ ಮಾಡೋದು. ಭಾವವಂ ಕ್ಷುಲ್ಲ ಜಗದಿಂ ಬಿಡಿಸಿ ಮೇಲೊಯ್ಯುವುದು. ಕ್ಷುಲ್ಲ ಜಗದಿಂದ ಬಿಡಿಸಿ ನಮ್ಮ ಮನಸ್ಸನ್ನು ಮೇಲೊಯ್ಯುವಂಥದ್ದೇನಿದೆಯೋ ಅದೇ ಅದರ ಉದ್ದೇಶ.